ಸರಿನ್ರಿ ಎಲ್ಲರಿಗೆ, ಇವತ್ತು ನಮ್ಮ ಡಬ್ಬಿಗಳು ರಿಪೇರಿ ಮಾಡತ್ತೀವು. ಡಬ್ಬಿ ಬೇರಿಂಗ್ ಹೊಡ್ದಾವ, ಬೇರಿಂಗ್ ಹಾಕತ್ತೀವು. ಬರ್ರಿ ತೋರಿಸ್ತೀನಿ ನಿಮಗೂ. ಇದ್ರದ್ದು ಮುಂದಿನ ಬೇರಿಂಗ್ ಹೊಡೆದೈತಿ. ಇದ್ರ ನಂಬರ್ ಮೂವತ್ತೆರಡು ಇಪ್ಪತ್ತೊಂದು ಆರು. ಬೇರಿಂಗ್ ಎಲ್ಲಿ ಹೊಡೆದೈತಿ ತೋರಿಸ್ತೀನಿ ನಿಮ್ಗೆ. ಹ್ಞೂ, ಇಲ್ಲಿ ಹೊಡೆದದ, ಇಲ್ಲಿ ಹೊಡೆದೈತಿ. ಪೂರ ಎಲ್ಲ ಗಾಲಿಗಳು ಬಿಚ್ಚಿ ಗ್ರೀಸಿಂಗ್ ಮಾಡತ್ತೀವು. ಇದು ಗ್ರೀಸ್ ಯೂಸ್ ಮಾಡತ್ತೀವಿ. ಇದು ಬೆಲ್ಮೊಂಟ್ ಅಂತ ಹೊಸ ಕಂಪ್ನಿ ಬಂದೈತಿ. ಈ ಕಂಪ್ನಿ ಬೇರಿಂಗ್ ಹಾಕತ್ತಿ, ಎಸ್ಕೇಪ್ ಕಂಪ್ನಿ. ಇವೆರಡೂ ಆಗ್ಯಾವ ಈಗ. ಅದನ್ನೂ ಆಗೈತಿ, ಇದನ್ನೂ ಆಗೈತಿ. ಈ ದೊಡ್ಡ ಬೇರಿಂಗ್, ಸಣ್ಣ ಬೇರಿಂಗ್ ನಂಬರ್ ಇದೆ ಮೂವತ್ತೆರಡು ಎರಡು ನೂರ ಹದಿಮೂರು. ಇನ್ನು ಅದೊಂದು ಬಾಕಿ ಐತಿ ಇನ್ನ ಮಾಡೋದು. ಒಂದು ಸೆಟ್ ಮಾಡಿ ಬಿಟ್ಟಿವಿ ಈಗ. ಈಗ ಎರಡು ಬಿಚ್ಚಾರ ಇತ್ತು. ಇಲ್ಲಿ ತೊಳ್ಯಾತಾರ ನೋಡಿ ಇಲ್ಲಿ ಮಿಸ್ತ್ರಿಗಳು. ಇನ್ನು ಟರ್ನಿಂಗ್ ಟೇಬಲ್ ಕೆಲಸ ಮಾಡೋದು ಬಾಕಿ ಐತಿ. ಇನ್ನೊಂದು ಬೇರಿಂಗ್ ಐತಿ ಒಡೆದಿದ್ದ. ಇಲ್ಲೆಲ್ಲ ಒಡೆದಿದ್ದ ಬೇರಿಂಗ್ಗಳು ತೆಗ್ದೀವು. ಇಲ್ದಾವು ಇಷ್ಟು ಹೊಡೆದ ಇವು. ಈಗ ಮೂರು ಡಬ್ಬಿ ಬಿಚ್ಚಿವು, ಇಷ್ಟು ಹೊಡೆದಾವು. ಇನ್ನೂ ಒಂದು ಐತಿ. ಈ ಟೈಪ್ ಆಗ್ಯಾವ ಒಳಗೆಲ್ಲ.
ಸೀಸನ್ ಚಾಲು ಆಗೋದೈತಿ ಈಗ, ಅದಕ್ಕೆ ರಿಪೇರಿ ಮಾಡಾಕತ್ತೀವಿ. ಟರ್ನಿಂಗ್ ಟೇಬಲ್ ರಿಪೇರಿ ಮಾಡೋದು ಬಾಕಿ ಐತಿ,
ವಿಡಿಯೋ ವಿಡಿಯೋ
ಅದನ್ನು ತೋರಿಸ್ತೀನಿ ನಿಮಗೆ. ಟರ್ನಿಂಗ್ ಟೇಬಲ್ ರಿಪೇರಿ ಮಾಡೋದು ತೋರಿಸ್ತೀನಿ.
ವಿಡಿಯೋ ಮಾಡತ್ತೀರ?
ಹಾಂ,
ಹಾಕಿ ಅಡ್ವರ್ಟೈಸ್ಮೆಂಟ್ ಹಾಕಿ ನಂಬರ್.
ಆಗಿಲ್ರಿ.
ಬೇರಿಂಗ್ ಸ್ವಚ್ಛ ತೊಳಿತಾರು, ಕೆಲಸ ಪರ್ಫೆಕ್ಟ್ ಮಾಡ್ತಾರ ಅಂತೇಳಿ.
ಹಾಂ, ಮೇಸ್ತ್ರಿ ಅವ್ರು ಏನೋ ಹೇಳತ್ತಾರ ಕೇಳ್ರಿ ಇಲ್ಲಿ. ಕೆಲಸ ಎಲ್ಲ ಸ್ವಲ್ಪ ಶಿಸ್ತು ಓಕೆ ಮಾಡ್ತಾರು, ಫಸ್ಟ್ ಕ್ಲಾಸ್. ಯಾರಿಗ್ರಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ ಇವ್ರ ನಂಬರ, ಕಾಂಟ್ಯಾಕ್ಟ್ ಮಾಡಿರಿ. ಮನೆತನ ಬಂದು ಮಾಡ್ತಾರು, ಕೆಲಸ ಏಕ್ ನಂಬರ್ ಮಾಡ್ತಾರು. ನಮ್ಮ ಜಾಂಡೀರ್ದ ಇನ್ನೊಂದು ಸ್ವಲ್ಪ ಕೆಲಸ ಉಳ್ದೈತಿ, ಸ್ವಲ್ಪ ಡೆಕೋರೇಷನ್ ಮಾಡ್ಬೇಕು, ವೈರಿಂಗ್ ಮಾಡ್ಕೋಬೇಕು, ಹೆಡ್ಲೈಟ್ ಹಾಕೋಬೇಕು.
ಬೇರಿಂಗ್ ತೋರಿಸಿ ತೊಳೆದಿದ್ದು ಈ ಥರ ಸ್ವಚ್ಛ ತೊಳಿತಾರ.
ಈ ಈ ಟೈಪ್ ತೊಳಿತಾರೆ ಬೇರಿಂಗ್ಗಳು ಸ್ವಚ್ಛ ನೋಡ್ರಿ. ಇದು ಹೊಸದಕ್ಕೆ ಹಳೇದಕ್ಕೆ ಏನು ಫರಕ್ ಐತಿ ಕಮೆಂಟ್ ಮಾಡಿ ತೋರಿಸ್ರಿ, ಹೇಳ್ರಿ ನೀವು. ಸ್ವಲ್ಪ ನಿಮ್ಗೆ ಎಲ್ರಿ ಹಳೇದು ಅನ್ಸಾತೈತಿ. ಈ ಟೈಪ್ ತೊಳಿತಾರು. ಎಷ್ಟು ಸ್ವಚ್ಛ ಮಾಡ್ತೀವಿ ಅಷ್ಟು ತಾಳ್ಕೆ ಬರ್ತೈತಿ. ಯಾರಿಗ್ರಿ ಅನ್ನಿಸ್ತೈತಿ ಇದು ಹಳಿ ಅದಾವತ್ತ. ಇವೆರಡು ಬೇರಿಂಗ್ಗಳು ಹೊಡೆದಿಲ್ಲ, ಇವೆರಡು ಚಲೋ ಅದಾವು. ಅದು ಹಿಂದಿಂದ್ರೊಳಗೆ ಒಂದು ಸಣ್ಣ ಬೇರಿಂಗ್ ಹೊಡೆದದ.
ತೋರಿಸಿ ತೊಳೆದಿದ್ದೆಲ್ಲ.
ಈ ಟೈಪ್ ಎಲ್ಲ ತೊಳೆದಿವು ಸ್ವಚ್ಛ. ಪೂರಾ ಎಲ್ಲ ಹೊಸ ಕಲರ್ ಕಾಣತೈತಿ. ಆ ಟೈಪ್ ತೊಳೆದಾರ ನಮ್ಮ ಮೇಸ್ತ್ರಿ ಅವರು. ಕೆಲಸ ಏಕ್ ನಂಬರ್ ಮಾಡ್ತಾರು. ಯಾರು ಇದ್ರೆ ಮಾಡ್ಕೋಬೋದು. ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಅವ್ರದ್ದು, ಡಿಸ್ಕ್ರಿಪ್ಷನ್ ಚೆಕ್ ಮಾಡಿರಿ, ಅದ್ರೊಳಗೆ ಹಾಕಿರ್ತೀನಿ ನಂಬರ್ ಇರ್ತದೆ. ಯಾರಿಗ್ರಿ ಬೇಕಂದ್ರೆ ಕಾಲ್ ಮಾಡಿರಿ ಎನಿ ಟೈಮ್. ಅಕಸ್ಮಾತ್ ಎಲ್ರಿ ಹಾದ್ಯಾಗ ಡಬ್ಬಿಗಳು ಹಂಗೇನ್ರಿ ಅದು ಮಾಡ್ದಪ್ಪ ಅಂದ್ರೂ ಫೋನ್ ಮಾಡಿರಿ, ಬಂದು ಮಾಡಿಕೊಟ್ಟು ಹೋದಾರ.
ಬಿಜಾಪುರ ಡಿಸ್ಟಿಕ್ ಒಳಗಿದ್ರೆ ಎಡಿಟ್ ಮಾಡ್ಕ ಮಾಡ್ಬೇಕಂತತ್ರಲ್ಲ.
ಆಯ್ತಾ, ಆಮ್ಯಾಗ ತೋರಿಸ್ತೀನಿ. ಮತ್ತೆ ಟರ್ನಿಂಗ್ ಟೇಬಲ್ ಬಿತ್ತಣ ತೋರಿಸ್ತೀನಿ, ಅಷ್ಟೊತ್ತನ ತಡ್ರಿ. ಇದ್ರ ಒಡೆದಾವು, ಇದಕ್ಕೆ ಹಾಕತ್ತೀವಿ ಈಗ ಹೊಸ ಬೇರಿಂಗ್ಗಳು.
ಸಣ್ಣ ದೊಡ್ಡ ಅದಾವ್ರಿ ಎಲ್ಲ ಅವು.
ಸಣ್ಣದೈತಲ್ರಿ ಅದ್ರಾಗ.